ವಿಶ್ವವಿದ್ಯಾಲಯದ ಘಟಿಕೋತ್ಸವ ಇದೇ ಕಳೆದ ತಿಂಗಳ 22ನೇ ತಾರೀಕು ನಡೆಯಿತು. ಕುವೆಂಪು ವಿಶ್ವವಿದ್ಯಾನಿಲಯದ ಒಬ್ಬ ಹಳೆಯ ವಿದ್ಯಾರ್ಥಿಯಾಗಿ ಬಹುಶಃ ಒಂದು 28-29 ವರ್ಷದ ಕೆಳಗೆ ಅನ್ವಯಿಕ ಪ್ರಾಣಿಶಾಸ್ತ್ರದಲ್ಲಿ ವಿದ್ಯಾಭ್ಯಾಸ ಮಾಡಿದ ಒಬ್ಬ ಹಳೆಯ ವಿದ್ಯಾರ್ಥಿ ನಾನು. ಆ ವಿಶ್ವವಿದ್ಯಾಲಯದಲ್ಲಿ ಓದ್ದಾಗಿಂದ ನಮಗೊಂದು ಕನಸಿತ್ತು, ಈ ವಿಶ್ವವಿದ್ಯಾನಿಲಯ ಕೇವಲ ಶಿವಮೊಗ್ಗಕ್ಕಲ್ಲದೆ ನಾಡಿಗಲ್ಲದೆ ಇಡೀ ರಾಷ್ಟ್ರದಲ್ಲೇ ತನ್ನದೇ ಆದ ಹೆಸರನ್ನು ಛಾಪನ್ನು ಮೂಡಿಸ್ಬೇಕು, ಆ ನಿಟ್ಟಿನಲ್ಲಿ ನಾವು ಒಂದು ಒಳ್ಳೆಯ ಕೊಡುಗೆಯನ್ನು ಕೊಡಬೇಕು ಅಂತ. ಬಹುಶಃ ನಮ್ಮೆಲ್ಲ ಕನಸು ನೆರವೇರಿದೆ ಅಂತಂದರೆ ಕಳೆದ ಬಾರಿ ಅಕಾಡೆಮಿಕ್ ಕೌನ್ಸಿಲರ್ ಆಗಿ ನಮ್ಮನ್ನು ಪಕ್ಷ ನಿಯುಕ್ತಿಗೊಳಿಸ್ತು. ಆ ನಂತರದಲ್ಲಿ ನಿರಂತರವಾಗಿ ನಾವು ಕೂಡ ಕುವೆಂಪು ಯೂನಿವರ್ಸಿಟಿ ಅನೇಕ ಬದಲಾವಣೆಗಳಿಗೆ ನಾವು ಕೂಡ ಸಾಕ್ಷಿಯಾದ್ವಿ. ಈ ಬಾರಿಯ ಘಟಿಕೋತ್ಸವಕ್ಕೆ ಕಳೆದ ಬಾರಿಯ ಅಕಾಡೆಮಿಕ್ ಕೌನ್ಸಿಲ್ ಅಂತ ನನಗೂ ಕೂಡ ಆಮಂತ್ರಣವನ್ನು ಕೊಟ್ಟಿದ್ದರು. ಅದೇ ಥರ ವಿಧಾನ ಪರಿಷತ್ನ ಸದಸ್ಯರಾದ ಸನ್ಮಾನ್ಯ ಶ್ರೀ DS Arun ಅವರು, ಈಗ ಕುವೆಂಪು ವಿಶ್ವವಿದ್ಯಾಲಯದ ಅವರು ಅಕಾಡೆಮಿಕ್ ಕೌನ್ಸಿಲರ್, ಇಬ್ಬರಿಗೂ ಆಮಂತ್ರಣ ಇದ್ದರಿಂದ ನಾವಿಬ್ಬರು ಒಂದೇ ಕಾರ್ನಲ್ಲಿ ಸಮಯಕ್ಕೆ ಸರಿಯಾಗಿ ಆ ಸಂದರ್ಭದ ಕುವೆಂಪು ಯೂನಿವರ್ಸಿಟಿಯ ಘಟಿಕೋತ್ಸವಕ್ಕೆ ಹೋಗಿದ್ದೆವು. ಘಟಿಕೋತ್ಸವದ ನಂತರ ಸನ್ಮಾನ್ಯ DS Arun ಅವರು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ನಡೆಯುತ್ತಿರುವಂತಹ ಅವ್ಯವಹಾರಗಳು, ಭ್ರಷ್ಟಾಚಾರಗಳು ಮತ್ತು ಮೊನ್ನೆ 34ನೇ ಘಟಿಕೋತ್ಸವ ನಡೆದಾಗ ಆದಂತಹ ಆಭಾಸಗಳ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಅವರು ಪತ್ರಿಕಾಗೋಷ್ಠಿಯಲ್ಲಿ ನಡೆಸಿದ ವಿಷಯಗಳೇನೇನಿದ್ದು ಅಂತಂದರೆ, ಕುವೆಂಪು ವಿಶ್ವವಿದ್ಯಾಲಯದ ಸಮಗ್ರ ಬೆಳವಣಿಗೆಗೆ ಏನು ಬೇಕೋ ಅಂಥ ವಿಷಯಗಳನ್ನು ಮಾತಾಡಿದ್ರು. ಈ ಒಂದು ಪತ್ರಿಕಾಗೋಷ್ಠಿಗೆ ಪ್ರತಿಕ್ರಿಯೆಯನ್ನು ನೀಡುವ ಸಂದರ್ಭದಲ್ಲಿ ಶಿಕ್ಷಣ ಮಂತ್ರಿಗಳಾದಂಥ ಶ್ರೀಯುತ ಮಧು ಬಂಗಾರಪ್ಪನವರು DS Arun ಅವರಿಗೆ ಕಾಮನ್ ಸೆನ್ಸ್ ಇಲ್ಲ ಅನ್ನೋ ಪದವನ್ನು ಬಳಸಿದ್ದಾರೆ. DS Arun ಅವರು ಶಿಕ್ಷಣ ಕ್ಷೇತ್ರಕ್ಕೆ ಮೊದಲಿಂದನೂ ಕೂಡ ತನ್ನದೇ ಆದ ಕೊಡುಗೆಯನ್ನು ಕೊಡಬೇಕು ಅಂತ ನಿರಂತರ ಪ್ರಯತ್ನವನ್ನು ಮಾಡ್ತಿರೋರು. ಪತ್ರಿಕಾಗೋಷ್ಠಿಯಲ್ಲಿ ಅಮೂಲ್ಯವಾದ ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಅದರೊಳಗೆ ಬಹಳ ಮುಖ್ಯವಾಗಿದ್ದೇನಂತಂದರೆ, ಈ ಬಾರಿಯ ಕುವೆಂಪು ವಿಶ್ವವಿದ್ಯಾನಿಲಯ ಏನು ಕುವೆಂಪು ಅವರ ಹೆಸರಿನಲ್ಲಿ ಆರಂಭವಾಗಿತ್ತು, ಮನುಜ ಮಜ ವಿಶ್ವಪಥ ಎಂಬ ವಿಶ್ವ ಮಾನವ ಸಂದೇಶವನ್ನು ಕೊಟ್ಟಿದಂತಹ ರಾಷ್ಟ್ರಕವಿ ಕುವೆಂಪು ಅವರ ಹೆಸರಿನಲ್ಲಿ ಆರಂಭವಾದಂಥ ಕುವೆಂಪು ವಿಶ್ವವಿದ್ಯಾನಿಲಯ ಇವತ್ತು ಹಗರಣಗಳ ಸರಮಾಲೆ ಆಗ್ತಾ ಇದೆ. ಅದನ್ನೆಲ್ಲ ಬಯಲಿಗೆಳಬೇಕು ಅಂತ ಆ ಪತ್ರಿಕಾಗೋಷ್ಠಿಯಲ್ಲಿ ವಿಷಯವನ್ನು ತಿಳಿಸಿದರು. ವಿಶ್ವವಿದ್ಯಾನಿಲಯದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಘಟಿಕೋತ್ಸವವನ್ನು ಇವೆಂಟ್ ಮ್ಯಾನೇಜ್ಮೆಂಟ್ ನಡೆಸ್ತು. ಬಹುಶಃ ಇತಿಹಾಸದಲ್ಲಿ ಎಲ್ಲೂ ನಡೆದಿದ್ದು ಉದಾಹರಣೆಗಳಿಲ್ಲ. ಇದನ್ನು ಇವೆಂಟ್ ಮ್ಯಾನೇಜ್ಮೆಂಟ್ ನಡೆದಿದ್ರೆ ಅವಶ್ಯಕತೆ ಏನಿತ್ತು? ಇವತ್ತು ಸುಮಾರು 500ರಿಂದ 600 ಜನ ಎಂಪ್ಲಾಯೀಸ್ ಇರ್ತಕ್ಕಂಥ ಕುವೆಂಪು ಯೂನಿವರ್ಸಿಟಿಲಿ ಇವೆಂಟ್ ಮ್ಯಾನೇಜ್ಮೆಂಟಿಂದ ನಡೆಸೋರು. ಆದರೆ ಅವ್ರು ಏನು ಕೆಲಸವನ್ನು ಮಾಡಲಿಲ್ಲ. ಮಾಡಿದ್ದೆಲ್ಲ ವಿದ್ಯಾರ್ಥಿಗಳು, ಅಲ್ಲಿರೋ ಪ್ರಾಧ್ಯಾಪಕರು ಮತ್ತು ಬೋಧಕೇತರ ಸಿಬ್ಬಂದಿಗಳು ಅದನ್ನೆಲ್ಲ ನೆರವೇರಿಸು. ಸೊ ಇದು ಹಣದ ಹೊರೆ ಆಯಿತು ಅಂತ ಹೇಳಿದ್ರು. ಇದು ಅವರನ್ನೆಲ್ಲ ಕಾಮನ್ ಸೆನ್ಸ್ ಇಟ್ಟುಕೊಂಡು, ಒಂದು ಸಿವಿಕ್ ಸೆನ್ಸನ್ನು ಇಟ್ಟುಕೊಂಡು, ಮತ್ತು commitment towards the and concern towards the university, ಇದನ್ನು ಅವ್ರು ಹೇಳಿದ್ದು. ಇದರೊಳಗೆ ಕಾಮನ್ ಸೆನ್ಸಿನ ಪ್ರಶ್ನೆ ಎಲ್ಲಿ ಬಂತು ಅಂತ ನಾವು ಕೇಳ್ತೇವೆ. ಇದಲ್ಲದೆ 34ನೇ ಘಟಿಕೋತ್ಸವಕ್ಕೆ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರು ಬರಬೇಕಿತ್ತು. ಅವರು ಯಾವ ಕಾರಣಕ್ಕೆ ಬಂದಿಲ್ಲ ಅಂತ ನಮಗೆ ಗೊತ್ತಿಲ್ಲ. ಆದರೆ ಕುವೆಂಪು ವಿಶ್ವವಿದ್ಯಾನಿಲಯದ ಎಲ್ಲ ಸಮಸ್ಯೆಗಳನ್ನು ಸಮಗ್ರವಾಗಿ ನಾವು ಚರ್ಚೆ ಮಾಡಿ ಅದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಳಬೇಕು. ಯೂನಿವರ್ಸಿಟಿ ಸದಾ ಭ್ರಷ್ಟಾಚಾರ ಅವ್ಯವಹಾರದಲ್ಲೇ ಹೆಸರಾಗಿತ್ತು. ಆದರೆ ಉನ್ನತಿಯ ದೃಷ್ಟಿಯಲ್ಲೂ ಕೂಡ ಆಗಬೇಕು ಅನ್ನೋ ದೃಷ್ಟಿಯಿಂದ ಇಟ್ಕೊಂಡು ನಾವು ಯಾಕೆ ಉನ್ನತ ಶಿಕ್ಷಣ ಸಚಿವರು ಬಂದಿಲ್ಲ ಅಂತ ಕೇಳಿದ್ವಿ. ಯಾಕೆ ಅವರು ಗವರ್ನರ್ಗೆ ಅಗೌರವವನ್ನು ತೋರಿದ್ರು? ಇದು ಎರಡನೇ ಬಾರಿ ಅವರು ಕುವೆಂಪು ಯೂನಿವರ್ಸಿಟಿಯ ಕಾನ್ವೊಕೇಶನ್ಗೆ ಅವರು ಬರ್ತಾ ಇಲ್ಲ. ಅವರದೇ ಪಕ್ಷದ ನಾಡು ಕಂಡಂಥ ಅಪ್ರತಿಮ ಹೋರಾಟಗಾರ ಕಾಗೋಡು ತಿಮ್ಮಪ್ಪನವರಿಗೆ ಅವತ್ತು 2 ಡಾಕ್ಟರೇಟ್ ಪದವಿಯನ್ನು ಕೊಟ್ಟರು. ಆ ಸಂದರ್ಭದಲ್ಲಿ ಅವರು ಬರಬೇಕಿತ್ತು. ಆದರೆ ಅವರು ಅದನ್ನು ಅಗೌರವ ತೋರಿಸಿದ್ದು ಕೇವಲ ಅವರು ಗವರ್ನರಿಗಲ್ಲ, ಮತ್ತು ಅವರದೇ ಪಕ್ಷದ ಮುತ್ಸದಿಯಾದಂತಹ ಡಾಕ್ಟರ್ ಕಾಗೋಡು ತಿಮ್ಮಪ್ಪ ಅವರಿಗೆ ಅವತ್ತು ಅಗೌರವವನ್ನು ತೋರಿಸಿದ್ದಾರೆ. ಅವ್ರು ಬರಬೇಕಿತ್ತು. ನಾವು ಸಾಕಷ್ಟು ಸಮಸ್ಯೆಗಳು, ಪ್ರಸ್ತುತ ಇರ್ತಕ್ಕಂಥ ಸಿಂಡಿಕೇಟ್ ಸದಸ್ಯರು, ಅಕಾಡೆಮಿಕ್ ಕೌನ್ಸಿಲ್ ಸದಸ್ಯರು ಜೊತೆಗೆ ಕಳೆದ ಬಾರಿಯ ಸದಸ್ಯರು ಕೂಡ ಅವ್ರ ಬಗ್ಗೆ ಚರ್ಚೆ ಮಾಡಬೇಕು. ಕುವೆಂಪು ಯೂನಿವರ್ಸಿಟಿನಲ್ಲಿ ಇರ್ತಕ್ಕಂಥ ಎಲ್ಲ ನ್ಯೂನತೆಗಳನ್ನು ಸರಿಪಡಿಸಿ ಅದನ್ನು ಒಳ್ಳೆಯ ದೃಷ್ಟಿಯಲ್ಲಿ ತಗೊಳ್ಕೊಳ್ಬೇಕು ಅಂತ ಹೇಳಿದ್ದು, ಇದು ಎಲ್ಲಿ ಕಾಮನ್ ಸೆನ್ಸನ್ನು ಪ್ರಶ್ನೆ ಬರ್ತದೆ. ಹಾಗೆ DS Arun ಪತ್ರಿಕಾಗೋಷ್ಠಿಯಲ್ಲಿ ಶಿಕ್ಷಣ ಸಚಿವರಾದ MC Sudhakar ಅವರು ಇನ್ನೂ ಏನೇನು ಬದಲಾವಣೆ ರೀತಿಯಲ್ಲಿ ಕುವೆಂಪು ಯೂನಿವರ್ಸಿಟಿಗೆ ಕೊಡುಗೆಯನ್ನು ಕೊಡೋದಾಗ್ತದೆ, ಆ ನಿಟ್ಟಿನಲ್ಲಿ ಅವ್ರು ಯಾಕೆ ಬಂದಿಲ್ಲ ಅನ್ನೋದನ್ನ ಪ್ರಶ್ನೆಯನ್ನ ಕೇಳಿದ್ದಾರೆ. ಇಲ್ಲಿ ಅವ್ರ ಕಾಮನ್ ಸೆನ್ಸಿನ ಪ್ರಶ್ನೆ ಮತ್ತೆ ಬರೋದಿಲ್ಲ ಅಂತ ಹೇಳ್ತೀನಿ. ಸಾಮಾನ್ಯ ಜ್ಞಾನ ಅನ್ನೋದನ್ನ ಎಲ್ಲರಿಗೂ ಇರ್ತದೆ. ಸಾಮಾನ್ಯ ಜ್ಞಾನವನ್ನು ನೋಡಿ DS Arun ಅವರಿಗೆ ಓಟ್ ಹಾಕಿದ್ದಾರೆ, ಅವರಿಗೆ ಜನಪ್ರತಿನಿಧಿಯನ್ನ ಮಾಡಿದ್ದಾರೆ. ಅನೇಕ ಸಂಘ ಸಂಸ್ಥೆಗಳನ್ನ ನಿರಂತರ ಕಾರ್ಯಪ್ರವೃತ್ತರಾಗಿ ಮಿತಭಾಷಿಗಳಾಗಿ ಅವರಿಗೆ ಒಬ್ಬ ಉತ್ತಮ ರಾಜಕಾರಣಿ ಅಂತ ಎಲ್ಲರೂ ಕೂಡ ಪ್ರಶಂಸೆಗೊಂಡಿದ್ದಾರೆ. ಇದೆಲ್ಲದೂ ಕೂಡ ಅವರಿಗೆ ಕಾಮನ್ ಸೆನ್ಸಿನ ಅರಿವಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಹಾಗೆ ಅರುಣ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು, ಕ್ರೀಡಾ ಸಾಮಗ್ರಿಗಳಿಗೆ ಅನೇಕ ಅನುದಾನಗಳು ಬಂದಿದೆ, ಆದರೆ ಅದು ಎಲ್ಲಿಗೆ ಮುಟ್ಟಿದೆ ಅನ್ನೋದು ಇವತ್ತೊಂದು ದೊಡ್ಡ ಪ್ರಶ್ನೆ ಆಗಿದೆ. ಅದನ್ನೆಲ್ಲ ಕೇವಲ ಹಣಕಾಸುಗಳನ್ನು ಯಾವ ರೀತಿಯಲ್ಲಿ ವಿನಿಯೋಗ ಆಗಿದೆ ಅನ್ನೋದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. 3500-600 ವಿದ್ಯಾರ್ಥಿಗಳು ಇರ್ತಕ್ಕಂಥ ಯೂನಿವರ್ಸಿಟಿಗೆ 500ರಿಂದ 600 ಜನ ಕೆಲಸ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇದು ಎಲ್ಲಿಗೆ ಹೋಗಿ ಮುಟ್ಟತ್ತೆ ಅನ್ನೋದು ನಮ್ಗೆ ಇವತ್ತು ದೊಡ್ಡ ಪ್ರಶ್ನೆ ಆಗಿದೆ. ಮತ್ತೆ ಅರುಣ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ ಇದೇ ವಿಚಾರ, ಶಿಕ್ಷಣ ಸಚಿವರಿಗೆ ಉತ್ತರ ಕೊಡೋದಕ್ಕೆ ಬಿಜೆಪಿ ಒಬ್ಬ ಬೂತಿನ ಕಾರ್ಯಕರ್ತ ಸಾಕು ಅಂತ ಹೇಳಿದ್ರು, ಬೂತಿನ ಅಧ್ಯಕ್ಷ ಸಾಕು ಅಂತ ಹೇಳಿದ್ರು. ಇದ್ರೊಳಗೆ ಸರ್ಟಿಫಿಕೇಟ್ ಅಲ್ಲಿ ಇರಲಿಲ್ಲ. ಅವರ ಪೋಷಕರುಗಳಿಗೆ ಇವತ್ತು ಹಾಲ್ನಲ್ಲಿ ಹೋಗೋದಕ್ಕೆ ಅವಕಾಶ ಕೊಡಲಿಲ್ಲ. ಬಹಳಷ್ಟು ಸರ್ಟಿಫಿಕೇಟ್ಗಳನ್ನ ಯಾರೋ ಹೆಸರು ಯಾವುದೋ ಪದವಿಗಳನ್ನ ಕೊಟ್ಟಿದ್ರು. ಅರುಣ್ ಅವರು ಹೇಳಿದ್ದಷ್ಟೇ, ವಿದ್ಯಾರ್ಥಿಯ ಜೀವನದ ಒಂದು ದೊಡ್ಡ ಹಬ್ಬ ಅಂತಂದ್ರೆ ಅದು ಕಾನ್ವೊಕೇಶನ್, ಘಟಿಕೋತ್ಸವದಲ್ಲಿ ಅದನ್ನ ಸಂಭ್ರಮ ಪಡ್ತಾರೆ, ತಿಂಗಳುಗಟ್ಟಲೆಯಿಂದ ಸಂಭ್ರಮ ಪಡ್ತಾರೆ. ಒಬ್ಬ ಪದವಿ ವಿದ್ಯಾರ್ಥಿ ರ್ಯಾಂಕ್ ಬಂದ್ರೆ, ಒಬ್ಬ ಸ್ನಾತಕೋತ್ತರ ಪದವಿ ರ್ಯಾಂಕ್ ಬಂದ್ರೆ, ಇನ್ನೊಬ್ಬ ಡಾಕ್ಟರೇಟ್ ತಗೋಬೇಕಂತಂದ್ರೆ ಅವನ ಜೀವನದ ದೊಡ್ಡ ಕನಸು. ಅವತ್ತಿನ ದಿವಸ ಯಾವುದೋ ಸಣ್ಣ ಆಭಾಸದಿಂದ ಆದ್ರೆ ಕೂಡ ಅವನ ಜೀವನದಲ್ಲಿ ಅದೊಂದು ಕಹಿ ಘಟನೆಯಾಗಿ ಉಳಿಯುತ್ತೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಯೂನಿವರ್ಸಿಟಿ ಘಟಿಕೋತ್ಸವವನ್ನು ನಡೆಸಬೇಕು ಅಂತ ಅವ್ರು ಹೇಳಿದ್ದು.
ಇದರೊಳಗೆ ಯಾವುದೇ ರೀತಿಯ ತಪ್ಪುಗಳಿಲ್ಲ. ಇದಿಷ್ಟು DS Arun ಅವರು ಆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಂತಹ ಸಾರಾಂಶಗಳು. ಹಾಗಾದರೆ ಇದಲ್ಲದೆ ಇನ್ನೇನು ನಡೀತಾನೆ ಇಲ್ವಾಗಾದರೆ ಯೂನಿವರ್ಸಿಟಿಗಳಲ್ಲಿ ಸರಮಾಲೆಗಳ ದೊಡ್ಡ ಆಗರವಾಗಿದೆ. ಯಾವ ವಿಚಾರದಲ್ಲಿ? ಅವ್ಯವಹಾರದಲ್ಲಿ ಮತ್ತು ಭ್ರಷ್ಟಾಚಾರದಲ್ಲಿ. ಇವತ್ತು ಭೌತಶಾಸ್ತ್ರ ವಿಭಾಗದಲ್ಲಿ ಏನು ಉಪನ್ಯಾಸಕರನ್ನ ಅಕ್ರಮವಾಗಿ ನೇಮಿಸಿಕೊಂಡಿದ್ದೀರಾ, ಅದ್ರ ಬಗ್ಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ? ಅವರನ್ನು ಹಾಗೆ ಯಾಕೆ ಮುಂದುವರಿಸ್ತಾ ಇದ್ದೀರಾ? ಇದು ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು. ಹಾಗೆ ನಾನ್ ಟೀಚಿಂಗ್ ಸ್ಟಾಫ್ಗಳಿಗೆ ಇವತ್ತು ಅವರದ್ದೇ ಆದ ದೊಡ್ಡ ಸಮಸ್ಯೆಗಳಿದೆ. ಅವಶ್ಯಕತೆಗಿಂತ ಮೀರಿ ಹೆಚ್ಚು ನೌಕರರಿದ್ರೂ ಕೂಡ ಅದ್ರ ಬಗ್ಗೆ ಯಾಕೆ ಕ್ರಮವನ್ನು ತೆಗೆದುಕೊಂಡಿಲ್ಲ? ಯೂನಿವರ್ಸಿಟಿಗೆ ಹಣಕಾಸಿನ ದೊಡ್ಡ ಹೊರೆಯನ್ನು ಯಾಕೆ ಇಟ್ಕೊಂಡಿದ್ದೀರಾ? ಒಂದು ಸ್ಕೂಲ್ ಯೂನಿಯನ್ ಡೇನ ಯಾವ ರೀತಿ ಮಾಡ್ತಾರೋ ಆ ರೀತಿನಲ್ಲಿ ಒಂದು ವಿಶ್ವವಿದ್ಯಾಲಯದ ಕಾನ್ವೊಕೇಶನ್ ನಡೆಸಿದ್ದೀರಾ. ಬಹುಶಃ ಸ್ಕೂಲ್ ಯೂನಿಯನ್ ಡೇ ಕೂಡ ಇದಕ್ಕಿಂತ ಅರ್ಥಪೂರ್ಣವಾಗಿ ನಡೆಯುತ್ತೆ ಅನ್ನೋ ವಿಚಾರವನ್ನು ಅರುಣ್ ಅವರು ತಿಳಿಸಿದ್ದಾರೆ. ಹಾಗೆ ಸಮಸ್ಯೆಗಳು ಆಗಿಬಿಟ್ರೆ ಒಂದು ವಿಶ್ವವಿದ್ಯಾನಿಲಯಕ್ಕೆ ಅದೊಂದು ಕಪ್ಪು ಚುಕ್ಕೆ ಆಗುತ್ತೆ. ಕುವೆಂಪು ವಿಶ್ವವಿದ್ಯಾನಿಲಯ ಅನ್ನೋದು ಶಿವಮೊಗ್ಗದ ಒಂದು ದೊಡ್ಡ ಆಸ್ತಿ. ಅದು ಕೇವಲ ಶಿವಮೊಗ್ಗಕ್ಕೆ ಮಾತ್ರ ಸೀಮಿತವಾಗಬಾರದು, ಅದು ಇಡೀ ರಾಷ್ಟ್ರ ಮಟ್ಟಕ್ಕೆ ಹೋಗೋದು. ಒಂದು ಕಾಲದಲ್ಲಿ ಕುವೆಂಪು ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸಂಘ ಸಂಸ್ಥೆಗಳು ನೌಕರಿಯನ್ನು ಕೊಡ್ತಾ ಇರಲಿಲ್ಲ. ಆ ಸಂದರ್ಭದಿಂದ ಮುಂದುವರೆದು ಇವತ್ತು ಉನ್ನತಿಯ ಹಾದಿಯಲ್ಲಿದೆ. ಆದರೆ ಇದು ನಿರಂತರವಾಗಿ ಇನ್ನಷ್ಟು ಅಭಿವೃದ್ಧಿಯನ್ನು ಆಗಬೇಕು. ಕೇವಲ ಇದು ವಿದ್ಯಾರ್ಥಿಗಳನ್ನ ಅವರಿಗೆ ಪದವಿಯನ್ನು ಕೊಡುವಂಥ ಕಾರ್ಖಾನೆ ಆಗಬಾರದು, ಇದೊಂದು ಜ್ಞಾನ ಶ್ರದ್ಧಾ ಕೇಂದ್ರ ಆಗಬೇಕು ಅಂತ ನಮ್ಮೆಲ್ಲರ ಒತ್ತಾಸೆ. ಹಾಗಾಗಿ ಅವರು ಕೇವಲ ಕಾಮನ್ ಸೆನ್ಸ್ ಇಲ್ಲದೆ ಈ ಒಂದು ಉತ್ತರಗಳನ್ನೆಲ್ಲ ಕೊಟ್ಟಿದ್ದಾರೆ ಅಂತ ನಮ್ಮ ಆಗ್ರಹ ಅಂತಂದ್ರೆ, ಶಿವಮೊಗ್ಗದ ಕುವೆಂಪು ಯೂನಿವರ್ಸಿಟಿ ನಂತರದಲ್ಲಿ ನಡೆದಂತಹ ಬೆಳವಣಿಗೆಯ ಬಗ್ಗೆ DS Arun ಅವರು ಏನು ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ, ಅದು ಕಾಳಜಿ ಸಂಪೂರ್ಣ ಕುವೆಂಪು ವಿಶ್ವವಿದ್ಯಾನಿಲಯದ ಬಗ್ಗೆ. ಅದನ್ನ ಹೇಳಿದ್ದ ಅವರಿಗೆ ಹೇಳೋದ್ರೊಳಗೆ ಅವ್ರಿಗೆ ಕಾಮನ್ ಸೆನ್ಸ್ ಇಲ್ಲ ಅನ್ನೋ ಪ್ರಶ್ನೆನ ಶಿಕ್ಷಣ ಮಂತ್ರಿಗಳು ಕೇಳ್ತಾರಲ್ಲ, ಅದು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅನ್ನೋದಕ್ಕೆ ನಾವು ಸಮಗ್ರವಾಗಿ ಅದಕ್ಕೆ ಉತ್ತರವನ್ನು ಕೇಳ್ತಾ ಇದ್ದೇವೆ. ಮತ್ತೆ ಇದಲ್ಲದೆ ಈಗ UUCMS ಅಂತ unified university college management system ಅನ್ನೋ ಒಂದು ಸಾಫ್ಟ್ವೇರ್ ಏನಿದೆ ಅದು ಇಡೀ ರಾಜ್ಯದಲ್ಲಿ ಅದು ಕೈ ಕೊಟ್ಟಿದೆ. ಹಾಗಾಗಿ ವಿದ್ಯಾರ್ಥಿಗಳ ಭವಿಷ್ಯ ಡೋಲಾಯಮಾನದಲ್ಲಿದೆ. ಯಾವ ವಿದ್ಯಾರ್ಥಿ ಪರೀಕ್ಷೆಯನ್ನು ಬರೆದು ಪದವಿಯನ್ನು ಮುಗಿಸ್ತಾನೆ, ಅವ್ನು ಸ್ನಾತಕೋತ್ತರ ಪದವಿ ಇರ್ಬೋದು ಅಥವಾ ಕೆಲಸಕ್ಕೆ ಹೋಗ್ಬೇಕು, ಅವ್ನು ಮಾರ್ಕ್ಸ್ ಕಾರ್ಡೇ ಇವತ್ತು ಹೊರಗೆ ಬರೋದಿಲ್ಲ. ಮಾರ್ಕ್ಸ್ ಕಾರ್ಡ್ ಅಂತೂ ಸಾಫ್ಟ್ವೇರ್ನಲ್ಲಿ ಬರುತ್ತೆ, ಅದು ಯಾವುದೋ A4 size sheet ಪೇಪರ್ನಲ್ಲಿ ಪ್ರಿಂಟ್ ತೆಗೆದ್ರೆ ಆ ಸಂಸ್ಥೆಗಳು ಅದನ್ನು ಒಪ್ಪೋದಿಲ್ಲ. ಕಾರಣ ಏನಂತಂದರೆ ಅವರಿಗೆ ಅಥೆಂಟಿಕೇಟೆಡ್ ಮಾರ್ಕ್ಸ್ ಕಾರ್ಡನ್ನು ಕೊಡಬೇಕು. ಕೇವಲ ಬೆರಳೆಣಿಕೆಯಷ್ಟು ಯೂನಿವರ್ಸಿಟಿಗಳು ಮಾತ್ರ ಪ್ರಿಂಟೆಡ್ ಮಾರ್ಕ್ಸ್ ಕಾರ್ಡನ್ನು ಕೊಡುವಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ. ಇದು ದೊಡ್ಡ ಸಮಸ್ಯೆ ಇದೆ. ಇದನ್ನು ತಿದ್ದುಪಡಿ ಮಾಡಿ ಅಂತ ಹೇಳೋದನ್ನ ಇದು ಕಾಮನ್ ಸೆನ್ಸ್ನಲ್ಲಿ ಅಡಿಯಲ್ಲಿ ಬರೋದಿಲ್ಲ ಅಂತ. ಇನ್ನೊಂದು ವಿಚಾರ DS Arun ಅವರಿಗೆ ಶ್ರೀಯುತ ಮಧು ಬಂಗಾರಪ್ಪನವ್ರು ಕೇಳಿದ್ದಾರೆ, ಇವರೇನು ಭಾಳ ದೊಡ್ಡ ಸಾಚ ಅಂತ ಹೇಳಿ ಅಂತ. ಈ ವಿಷಯಕ್ಕೂ ಕುವೆಂಪು ವಿಶ್ವವಿದ್ಯಾನಿಲಯದ ಈ ವಿಷಯಕ್ಕೂ ಅವರು ಕೇಳಿರ್ತಕ್ಕಂಥ ಪ್ರಶ್ನೆಗೂ ಬಹಳ ಅಸಂಬಂಧವಾದದ್ದು. ಆ ಸ್ಥಾನದಲ್ಲಿ ಕೂತ್ಕೊಂಡು ಇಂಥ ಪ್ರಶ್ನೆಗಳನ್ನು ದಯಮಾಡಿ ಅವ್ರು ಕೇಳಬಾರ್ದಿತ್ತು ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಅವರಲ್ಲಿರ್ತಕ್ಕಂಥ ಸಾಚತನ ಇರ್ಬೋದು ಅಥವಾ ಒಳ್ಳೆತನ ಇರ್ಬೋದು, ಅವರನ್ನು ನೋಡಿ ಸಮಾಜ ಗುರುತಿಸಿ ಅವರನ್ನ ಒಬ್ಬ ಜನಪ್ರತಿನಿಧಿಯಾಗಿದ್ದಾರೆ, ಅವರಿಗೆ ಕನಿಷ್ಠ ಬೆಲೆಯನ್ನು ಕೊಡುವಂಥ ಪ್ರಯತ್ನವನ್ನಾದರೂ ಮಾಡಬೇಕಿತ್ತು ಅಂತ ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ. ಇದಲ್ಲದೆ ಕುವೆಂಪು ಯೂನಿವರ್ಸಿಟಿಯ ಹಗರಣಗಳ ಸರಮಾಲೆಯಲ್ಲಿ ಬಹಳಷ್ಟು ದೊಡ್ಡದಿದೆ. ಹಾಗಾಗಿ ಏನು ದೂರ ಶಿಕ್ಷಣದಲ್ಲಿ ಇರ್ತಕ್ಕಂಥ ಸಾಫ್ಟ್ವೇರ್ ಕೇವಲ 8 ಲಕ್ಷ ರೂಪಾಯಿಗೆ ಬೆಲೆ ಬಾಳುವಂಥ ಸಾಫ್ಟ್ವೇರ್ ಇದು 25 ಲಕ್ಷ ರೂಪಾಯಿ ಖರೀದಿ ಮಾಡಿದ್ದಾರೆ. ಇದನ್ನು ಪ್ರಸ್ತುತ ಇರ್ತಕ್ಕಂಥ ಅಕಾಡೆಮಿಕ್ ಕೌನ್ಸಿಲರು, ಸಿಂಡಿಕೇಟ್ ಸದಸ್ಯರು ಕೂಡ ಆ ಸಭೆಯಲ್ಲಿ ಮಾಡಿದ್ದಾರೆ. ಒಂದು ವರ್ಷಕ್ಕೆ ಕನಿಷ್ಠ 10 ಸಿಂಡಿಕೇಟ್ ಸದಸ್ಯರ ಸಭೆ ನಡಿಬೇಕಾಗಿತ್ತು, ಆದರೆ ಕೇವಲ 2ರಿಂದ 3 ನಡೀತಿದೆ. ಈ ರೀತಿಗಳಲ್ಲೆಲ್ಲ ಮಾಡಿ ಯೂನಿವರ್ಸಿಟಿಯ ದಾರಿಯನ್ನು ತಪ್ಪಿಸಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಅರುಣ್ ಅವರು ಆ ಸಂದರ್ಭದಲ್ಲಿ ಹೇಳಿದರು. ಇಲ್ಲಿ ಅವ್ರದ್ದು ಯಾವುದೇ ಒಂದು ಕಾಮನ್ ಸೆನ್ಸಿನ ಪ್ರಶ್ನೆ, ಯಾವುದೇ ಒಂದು ಸಾಮಾನ್ಯ ಜ್ಞಾನದ ಪ್ರಶ್ನೆ, ಯಾರೋ ಅವರ ಸಾಚತನವನ್ನು ಪ್ರದರ್ಶನವನ್ನು ಮಾಡ್ತಕ್ಕಂಥದ್ದು ಎಲ್ಲೂ ಬರಲಿಲ್ಲ. ಆದರೆ ಅವರು ಇದು ಯಾವ ಸಂದರ್ಭದಲ್ಲಿ ಯಾವ ಅರ್ಥವಿಟ್ಕೊಂಡು ಯಾವ ದೃಷ್ಟಿಕೋನ ಇಟ್ಕೊಂಡು ಇದನ್ನು ಹೇಳಿದ್ರು ಅನ್ನೋದು ಇವತ್ತರೆಗೂ ಅರ್ಥ ಆಗಿಲ್ಲ. ದಯಮಾಡಿ ಈ ರೀತಿಯ ಪದಗಳನ್ನು ಮುಂದಿನ ದಿವಸಗಳಲ್ಲಿ ನಮ್ಮ ಪಕ್ಷದ ಯಾವುದೇ ಮುಖಂಡರುಗಳಲ್ಲಿ ಯಾರಿಗೂ ಕೂಡ ಇಂಥ ಪದಗಳ ಬಳಕೆಯನ್ನು ಮಾಡಬಾರ್ದು ಅಂತ ಅವರಿಗೆ ಆಗ್ರಹವನ್ನು ಮಾಡ್ಕೊಳ್ತೇನೆ. ಇದಲ್ಲದೆ ವಿಶ್ವವಿದ್ಯಾನಿಲಯದ ಅನೇಕ ಸಮಸ್ಯೆಗಳ ಜೊತೆಗೆ ಅರುಣ್ ಅವ್ರ ಜೊತೆಗೆ ಏನೀಗ ಹಾಲಿ ಮತ್ತು ಪ್ರಸ್ತುತ ಇರ್ತಕ್ಕಂಥವರು, ಸಾರಿ ಏನು ಪ್ರಸ್ತುತ ಮತ್ತು ಹಿಂದಿನ ಮಾಜಿ ಏನಿದ್ದಾರಲ್ಲ, ex academic councillor, ex syndicate members ಎಲ್ಲ ಇದ್ದಾರಲ್ಲ, ನಾವು ಕೂಡ ಈ ಶಿಕ್ಷಣದ ಉನ್ನತೀಕರಣಕ್ಕಾಗಿ ಶಿಕ್ಷಣ ಸಂಕುಲ ಎನ್ನುವ ಅಡಿಯಲ್ಲಿ ನಾವು ಕೂಡ ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಿದ್ದೇವೆ. ಕುವೆಂಪು ಯೂನಿವರ್ಸಿಟಿ ಅನ್ನೋದು ಕೇವಲ ಯಾರಿಗೋ ಒಬ್ಬರಿಗೆ ಸೀಮಿತವಾಗಿದ್ದಲ್ಲ, ಇದು ಶಿವಮೊಗ್ಗದ ಆಸ್ತಿ. ತಾವೇ ಹೇಳಿದರೆ ಇದು ಶಿವಮೊಗ್ಗದ ಕಿರೀಟ. ನಿಮಿತ ಕಾಲಮಿತಿಯಲ್ಲಿ ನಾವು ಕೂಡ ಇದನ್ನ ಸರಿಪಡಿಸ್ತೀವಿ ಅಂತ ಹೇಳಿದಿರಾ. ನೀವು ಯಾವುದೇ ಕೂಡ ಶಿಕ್ಷಣದಲ್ಲಿ ಬದಲಾವಣೆಯನ್ನು ತರಬೇಕಂದ್ರೆ ನಾವೆಲ್ಲರೂ ಕೂಡ ರೆಡಿ ಇದ್ದೀವಿ, ನಾವೆಲ್ಲರೂ ಕೂತು ಚರ್ಚೆ ಮಾಡೋಣ. ಶಿವಮೊಗ್ಗದ ಆಸ್ತಿ ಕುವೆಂಪು ವಿಶ್ವವಿದ್ಯಾನಿಲಯ ಅದನ್ನು ಕೇವಲ ರಾಷ್ಟ್ರ ಅಲ್ಲ, ವಿಶ್ವಮಟ್ಟಕ್ಕೆ ಅದರ ಗುಣಮಟ್ಟವನ್ನು ತಗೊಂಡೋಗುವ ಜವಾಬ್ದಾರಿ ಈ ಜಿಲ್ಲೆಯ ಪ್ರತಿಯೊಬ್ಬರದ್ದು ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಜವಾಬ್ದಾರಿಯುತೆಯಿಂದ ನಡ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.